ಸಿದ್ಧತೆ ಮೀಟಿಂಗ್ ಇದೆ ಸರ್, ಏನೆಲ್ಲ ಪ್ರಸ್ತಾಪ ಆಗ್ಬೋದು ಸರ್?
ಮೈಸೂರಿನಲ್ಲಿ ನಿನ್ನೆ ಆಷಾಢ ಶುಕ್ರವಾರ ತಾಯಿ ಚಾಮುಂಡೇಶ್ವರಿ ದರ್ಶನ ಆಶೀರ್ವಾದ ಪಡಿತಕ್ಕಂಥದ್ದು ಯಶಸ್ವಿಯ ಪ್ರಾರಂಭ ಆಗಿದೆ. ಲಕ್ಷಾಂತರ ಜನ ಭಕ್ತಾದಿಗಳು ಬಂದಿದ್ದಾರೆ, ಬರ್ತಾ ಇದ್ದಾರೆ. ನಾಡಹಬ್ಬ ಮೈಸೂರು ದಸರಾ, ವಿಶ್ವವಿಖ್ಯಾತ ದಸರಾ, ಮೈಸೂರಿನ ಮಹಾರಾಜರು ಆ ಒಂದು ದಸರಾ ಉತ್ಸವವನ್ನು ಬಹಳ ವರ್ಷಗಳಿಂದ ಕೂಡ ಆಚರಣೆ ಮಾಡ್ಕೊಂಡು ಬಂದಿದ್ದಾರೆ. ಇಂದು ಕರ್ನಾಟಕ ಅದನ್ನೇ ನಮ್ಮ ರಾಜ್ಯ ಸರ್ಕಾರ ಮುಂದುವರಿಸ್ತಾ ಇದೆ. ಈ ವರ್ಷ ಮಳೆ ಬೆಳೆ ಸಮೃದ್ಧಿ ಆಗ್ತಾಯಿದೆ. ಕೆ ಆರ್ ಎಸ್ಸು, ಕಬಿನಿ ಎಲ್ಲ ಡ್ಯಾಮ್ಗಳು ಕೂಡ ತುಂಬ್ತಾ ಇದ್ದಾವೆ, ತುಂಬಿದ್ದಾವೆ. ರೈತರಿಗೆ ಒಂದು ಹರ್ಷ ತಂದಿದೆ. ಭಾಳಷ್ಟು ಬಾರಿ ಬರಗಾಲ ಬಂದು ದಸರಾ ನಿಲ್ಲಿಸ್ತಕ್ಕಂಥ ಉದಾಹರಣೆಗಳು ಕೂಡ ಇದ್ದಾವೆ. ಆದರೆ ಈ ವರ್ಷ ಆಕರ್ಷಣೀಯವಾಗಿ ಜಗತ್ತಿನಾದ್ಯಂತ ಈ ವಿಶ್ವವಿಖ್ಯಾತ ಮೈಸೂರು ದಸರಾ ಕಾರ್ಯಕ್ರಮವನ್ನು ವ್ಯವಸ್ಥಿತವಾಗಿ ನಡೆಸ್ತಕ್ಕಂಥ ಒಂದು ಸದುದ್ದೇಶದಿಂದ ಇವತ್ತು ಪೂರ್ವಭಾವಿ ಸಭೆಯನ್ನು ಮುಖ್ಯಮಂತ್ರಿಗಳು ಮುಂಚಿತವಾಗಿಯೇ ಕರೆದಿದ್ದಾರೆ. ಆದ್ದರಿಂದ ಈ ಒಂದು ಸಭೆಯಲ್ಲಿ ತಮಗೆಲ್ಲರೂ ಕೂಡ ಗೊತ್ತಿದೆ, ದಸರಾ ಸಂದರ್ಭದಲ್ಲಿ ಎಲ್ಲ ಕ್ರೀಡೆ, ಸಾಹಿತ್ಯ, ಕಲೆ, ಸಂಗೀತ, ನಾಟಕ, ಜಾನಪದ, ಮೈಸೂರಿನ ಮಹಾರಾಜರುಗಳು ಮಹಾರಾಜರು ಅಂದು ಪ್ರಾರಂಭಿಸಿದಂಥ ಕಲೆಗಳು ನಶಿಸಿ ಹೋಗದೇ ಇರ್ತಕ್ಕಂಥ ಕಲೆಗಳನ್ನು ಉಳಿಸಿ ಬೆಳೆಸ್ತಕ್ಕಂಥದ್ದು ಪ್ರವಾಸೋದ್ಯಮ ಇಲಾಖೆ, ಅದೇ ರೀತಿ ರೆವಿನ್ಯೂ ಇಲಾಖೆ, ಮುಜರಾಯಿ ಇಲಾಖೆ, K S R T K S R T C ವಿಶೇಷವಾದಂಥ ಬಸ್ಸುಗಳು, ಅಲ್ಲಿ ಏನು ಈ ಒಂದು ಜಂಬೂ ಸವಾರಿ ವ್ಯವಸ್ಥೆ ಇದೆಲ್ಲವೂ ಕೂಡ ಒಂದು ಭಕ್ತಿಪೂರ್ವಕವಾಗಿ ಆಕರ್ಷಣೀಯವಾಗಿ ನಡಿಬೇಕು ಅಂತಕ್ಕಂಥ ಒಂದು ಸದುದ್ದೇಶ. ಜೊತೆಗೆ ಇವತ್ತೇನು ಆ ಕಡೆ ಬಂಡೀಪುರ, ನಾಗರಹೊಳೆ, ಬೇರೆ ಬೇರೆ ನದಿಗಳನ್ನ ನೋಡ್ತಕ್ಕಂಥದ್ದಿರ್ಬೋದು, ಅರಣ್ಯ ನೋಡ್ತಕ್ಕಂಥದ್ದಿರ್ಬೋದು, ಪ್ರವಾಸಿ ಕೇಂದ್ರಗಳು, ಕೊಡಗು, ಇವೆಲ್ಲವೂ ಕೂಡ ಸ್ಥಳಗಳನ್ನು ವೀಕ್ಷಣೆ ಮಾಡ್ತಕ್ಕಂಥದ್ದಕ್ಕೆ ಬಸ್ಗಳನ್ನು ವ್ಯವಸ್ಥೆ ಮಾಡ್ತಕ್ಕಂಥದ್ದು. ಇದೇ ಸಂದರ್ಭದಲ್ಲಿ ಅಭಿವೃದ್ಧಿ ಕಾರ್ಯಕ್ರಮಗಳನ್ನು ಕೂಡ ಮಾಡಬೇಕು ಅಂತಕ್ಕಂಥ ಒಂದು ಮನವಿಯನ್ನು ಮಾಡ್ತೇವೆ.
ಸರ್, ಈ ಬಾರಿ ದಸರಾದಲ್ಲಿ ಕಂಬಳವನ್ನು ತರಬೇಕು ಅಂತೇಳಿ ಮನವಿ ಸಲ್ಲಿಸ್ತಾ ಇದ್ದಾರಂತೆ, ಕಂಬಳ ಕಂಬಳದ ಆಯೋಜನೆಗೆ.
ಮ ಎಲ್ಲವನ್ನು ಕೂಡ ಮಾಡಬೇಕು ಅಂತಕ್ಕಂಥ ಒಂದು ಮನವಿಯನ್ನು ಮಾಡ್ತೇವೆ.
ಸರ್, ಇವಾಗ ಜೆ ಡಿ ಎಸ್ನಿಂದ ನಿಖಿಲ್ ಕುಮಾರಸ್ವಾಮಿ ಅವರು ರಾಜ್ಯ ಪ್ರವಾಸವನ್ನು ಕೈಗೊಂಡಿದ್ದಾರೆ ಸರ್. ಆ, ಅದಕ್ಕೆ ನಿಮ್ಮ
ಜೆ ಡಿ ಎಸ್ನ ಭವಿಷ್ಯ ಏನು ಸರ್?
ಯಾವತ್ತೂ ನಿಮಗೆಲ್ರಿಗೂ ಅನುಭವ ಇದೆ, ಭಾಳ ವರ್ಷ ನೋಡಿದ್ದೀರಿ. ಯಾವುದೇ ಒಂದು ಪಕ್ಷ ಕರ್ನಾಟಕ ರಾಜ್ಯದಲ್ಲಿ ಇತ್ತೀಚಿನ ದಿನಗಳಲ್ಲಿ ಪಕ್ಷವನ್ನು ಕಟ್ಟಿ ಕಾರ್ಯಕ್ರಮಗಳನ್ನು ಕೊಟ್ಟು ಅಧಿಕಾರಕ್ಕೆ ತರ್ತ ತರ್ತಕ್ಕಂಥ ಉದಾಹರಣೆಗಳಿಲ್ಲ. ಆಡಳಿತವನ್ನು ನಡೆಸ್ತಕ್ಕಂಥ ಸರ್ಕಾರಗಳ ವೈಫಲ್ಯತೆ ಇನ್ನೊಂದು ಪಕ್ಷವನ್ನು ತರ್ತಕ್ಕಂಥದ್ದನ್ನು ಇತ್ತೀಚಿನ ದಿನಗಳಲ್ಲಿ ನಾವು ನೋಡ್ತಾ ಇದ್ದೇವೆ. ಆಡಳಿತ ಪಕ್ಷದ ಫೇಲ್ಯೂರ್ ಏನಿರುತ್ತೆ ಅದು ಇನ್ನೊಂದು ಪಕ್ಷವನ್ನು ಆಟೋಮೆಟಿಕಲ್ಲಿ ಜನರ ಮನಸ್ಸು ಬದಲಾವಣೆಯಾಗಿ ಪಕ್ಷಗಳು ಅಧಿಕಾರಕ್ಕೆ ಬರ್ತಕ್ಕಂಥದ್ದು ನಾವು ನೋಡ್ತಾ ಇದ್ದೀವಿ. ಆದ್ದರಿಂದ ಹಿಂದೆ ಪಕ್ಷ ಕಟ್ತಾ ಇದ್ದಂಥ ಪದ್ಧತಿ ಯಾವ ಪಕ್ಷವೂ ಕೂಡ ಇಲ್ಲ. ಈಗ ಕಟ್ಟಿ ಸ್ವಂತವಾಗಿ ಅಧಿಕಾರಕ್ಕೆ ತರ್ತೇವೆ ಅಂತಕ್ಕಂಥ ಒಂದು ಸಂಘಟನಾ ಶಕ್ತಿ ಆಗಲಿ, ಹಿಂದೆ ಪಕ್ಷದ ಬಗ್ಗೆ ನಿಷ್ಠೆ, ಪ್ರಾಮಾಣಿಕತೆ, ಪಕ್ಷ ಬೆಳೆಸಬೇಕು, ತ್ಯಾಗ ಮಾಡಬೇಕು ಅಂತಕ್ಕಂಥ ಒಂದು ಪರಿಸ್ಥಿತಿ ಇವತ್ತು ನಮ್ಮ ನಾಯಕರುಗಳಲ್ಲಿ ಇಲ್ಲ.
ಸರ್, ಅದೇನೋ ಸಮನ್ವಯ ಸಮಿತಿ ಅಂತಾರೆ ಸರ್, ಅವಶ್ಯಕತೆ ಇದೆಯಾ?
ಯಾವತ್ತೂ ಕೂಡ ಸಮ ಇವರು ಹೊಂದಾಣಿಕೆ ಮಾಡ್ಕೊಂಡಿದ್ದಾರೆ ಬಿ ಜೆ ಪಿ ಮತ್ತು ಜೆ ಡಿ ಎಸ್ಸು. ಸಮನ್ವಯ ಸಮಿತಿ ಇದ್ದರೆ ಒಳ್ಳೇದಲ್ವ, ಯಾವಾಗಲೂ ಕೂಡ ಅವ್ರು ಚರ್ಚೆ ಮಾಡಿ ಮಾಡ್ತಕ್ಕಂಥ. ಆದರೆ ಇತ್ತೀಚಿನ ದಿನಗಳಲ್ಲಿ ಅವರೇ ಬೇರೆ ಮಾಡ್ತಿದ್ದಾರೆ, ಇವರೇ ಬೇರೆ ಮಾಡ್ತಿದ್ದಾರೆ. ಆದ್ದರಿಂದ ಜನರು ಬಯಸ್ತಾರೆ.
Sir
Thank you
ಮನಸ್ಸು ತಣ್ಣಗಾಗಿದೆ ಸರ್?
ಸರ್ ಅವರು ನೀವು ಹೇಳಿದ್ರಿ.
ಬೇಸರ ಮನಸ್ಸೆಲ್ಲ ತಣ್ಣಗಾಗಿದೆಯಾ ಸರ್ ನಿಮ್ಮದು?
ಆ ನಾನು ನಿಮ್ಗಾಗಲೇ ಹೇಳಿದ್ದೀನಿ, ನಾನು ಇಂಥ ಒಂದು ಪರಿಸ್ಥಿತಿಯಲ್ಲಿ ಚಾಮುಂಡೇಶ್ವರಿ ವಿಧಾನಸಭಾ ಕ್ಷೇತ್ರ ಬಹಳ ದೊಡ್ಡದು, ಮಧ್ಯದಲ್ಲಿ ಕೃಷ್ಣರಾಜ, ಚಾಮರಾಜ, ನರಸಿಂಹರಾಜ ಇದೆ. ಅದು ಸುತ್ತ ನಲ್ವತ್ತು ನಲ್ವತ್ತು ಕಿಲೋಮೀಟ್ರ್ ವಿಸ್ತಾರ ಉಳ್ಳಂಥ ಚಾಮುಂಡೇಶ್ವರಿ ಕ್ಷೇತ್ರ, ನಾಲ್ಕು ಪಟ್ಟಣ ಪಂಚಾಯಿತಿ, ಒಂದು ನಗರಸಭೆ, ಐದು ನಗರ ಪಾಲಿಕೆ, ಹದಿನೆಂಟು ಗ್ರಾಮ ಪಂಚಾಯಿತಿ ಇರ್ತಕ್ಕಂಥ ದೊಡ್ಡ ಕ್ಷೇತ್ರ. ಆ ಕ್ಷೇತ್ರದ ಹಗಲಿರುಳು ಕೂಡ ದುಡಿದ್ರೆ ಸಾಲದು. ಆದ್ದರಿಂದ ಜನ ಸಮಸ್ ಜನರ ಸಮಸ್ಯೆಗಳೇ ಜಾಸ್ತಿ. ಆ ಕಡೆ ಗಮನ ಹರಿಸ್ತಾ ಇದ್ದೀನಿ, ಈ ಕಡೆ ಗಮನ ಬಿಟ್ಟಿದ್ದೀನಿ.
thank you.
ಬನ್ನಿ ಬನ್ನಿ ಬನ್ನಿ, ಗಾಡಿ ಬಂತು, ಗಾಡಿ ಬಂತು.